Hi hello friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಫೈನಲಿ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಅಭಿನಯಿಸಿರುವಂಥ Max ಮೂವಿ release date ಈಗಾಗಲೇ ಅನೌನ್ಸ್ ಆಗಿದೆ. ಇದೇ ಡಿಸೆಂಬರ್ 25ಕ್ಕೆ Max ಮೂವಿ ರಿಲೀಸ್ ಆಗ್ತಾ ಇದೆ ಫ್ರೆಂಡ್ಸ್. ನಮ್ಮ ಕಿಚ್ಚ ಸುದೀಪ್ ಅವರ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಾಯಿದ್ರು, ಈ ಫಿಲಮ್ ಯಾವಾಗ ರಿಲೀಸ್ ಆಗುತ್ತೋ ಅಂತ ಹೇಳಿ. ಸುದೀಪ್ ಅವರು ಎಲ್ಲೇ ಹೋದರೂ ಬಾಸ್ ಅಪ್ಡೇಟ್ ಕೊಡಿ, ಅಪ್ಡೇಟ್ ಕೊಡಿ ಅಂತ ಸಿಕ್ಕಾಪಟ್ಟೆ ಕೇಳ್ತಾಯಿದ್ರು. ಫೈನಲ್ ಆ ಅಪ್ಡೇಟ್ ಬಂದೇ ಬಿಟ್ಟಿದೆ. ಸೊ ಇದರಿಂದ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಇದೇ ಡಿಸೆಂಬರ್ 25ಕ್ಕೆ ಫ್ಯಾನ್ಸ್ ಅಂತೂ ಹಬ್ಬ ಹಬ್ಬ ಮಾಡೋಕೆ ರೆಡಿಯಾಗಿದ್ದಾರೆ. ಇನ್ನು ಈ Max ಮೂವಿ ಬಗ್ಗೆ ಹೇಳಬೇಕು ಅಂದರೆ, ವಿಜಯ್ ಕಾರ್ತಿಕೇಯ ಅವರು ಆ್ಯಕ್ಷನ್ ಕಟ್ ಹೇಳಿರುವಂಥ ಈ ಮೂವಿ, ಕಿಚ್ಚ ಸುದೀಪ್ ಅವರು ಮಾಸ್ ಲುಕ್ನಲ್ಲಿ ಕಾಣ್ತಾ ಇದ್ದಾರೆ. ಈ ಫಿಲಮ್ ಆಲ್ಮೋಸ್ಟ್ ತಮಿಳ್ನಾಡಲ್ಲೇ ಶೂಟಿಂಗ್ ಆಗಿರೋದು, ಹಾಗೆ ನಿರ್ಮಾಪಕರು ಕೂಡ ತಮಿಳ್ನಾಡವರೇ. ಟೋಟಲ್ ಆಗಿ ಈ ಫಿಲಮ್ ಒಂಥರ ಮಾಸ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಇದೇ ನವೆಂಬರ್ 27ಕ್ಕೆ ಒಂದು ಬಿಗ್ ಅಪ್ಡೇಟ್ ಇದೆ ಅಂತ ಹೇಳಿ ಚಿತ್ರತಂಡದಿಂದ ಇತ್ತೀಚೆಗಷ್ಟೇ ಹೇಳಿದರು. ಅದೇ ಥರ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿದ್ದಾರೆ. ಇದರಿಂದ ಕಿಚ್ಚ ಫ್ಯಾನ್ಸ್ಗಂತೂ ಸಖತ್ ಖುಷಿಯಾಗಿದೆ. ಇದೇ ಡಿಸೆಂಬರ್ 25ಕ್ಕೆ ವರ್ಲ್ಡ್ ವೈಡ್ ರಿಲೀಸ್ ಆಗೋಕ್ಕೆ Max ಮೂವಿ ರೆಡಿಯಾಗಿದೆ. 2022ರಲ್ಲಿ ವಿಕ್ರಾಂತ್ ರೋಣ ಫಿಲಮ್ ರಿಲೀಸ್ ಆದಮೇಲೆ ಸುದೀಪ್ ಅವರ ಯಾವುದೇ ಫಿಲಮ್ ಕೂಡ ರಿಲೀಸ್ ಆಗಿರೋದಿಲ್ಲ. ಸೊ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಾಯಿದ್ರು, ಹಾಗೆ ತುಂಬ ಬೇಜಾರು ಕೂಡ ಆಗಿದ್ದರು ಬಾಸ್ ಮೂವಿ ಬರ್ತಾ ಇಲ್ಲ ಅಂತ ಹೇಳಿ. ಅದಕ್ಕೆ ಇವಾಗ ಸುದೀಪ್ ಅವರು ಲೇಟಾಗಿ ಬಂದರೂ ಪರವಾಗಿಲ್ಲ, ಲೇಟೆಸ್ಟಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಇನ್ನು ಈ release date announcement video ಅಂತೂ ನೋಡಿದೆ, ಸಖತ್ ಹೆವಿ ಇತ್ತು. ಇನ್ನು ಯಾರೆಲ್ಲ ಈ ವಿಡಿಯೋ ನೋಡಿಲ್ಲ, ಫಸ್ಟ್ ವಿಡಿಯೋ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಯಪ್ಪ, ಏನು ವಿಡಿಯೋ ಗುರು, ಸಖತ್ ಮಾಸಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಯಾರೆಲ್ಲ ಈ ಮೂವಿಗೆ ವೇಟ್ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನಂತೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತೇನೆ, ಡಿಸೆಂಬರ್ 25 ಯಾವಾಗ ಆಗುತ್ತೋ ಅಂತ. First day first show miss ಇಲ್ಲ, ನಾನಂತೂ ಹೋಗೇ ಹೋಗ್ತೀನಿ. ಹಾಗೆ ಯಾರೆಲ್ಲ ಕಿಚ್ಚ ಫ್ಯಾನ್ಸ್ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.